ಯಾರಿಗಾರ ಹುಟ್ಟು ನಿನ್ನ ಮದುವೆ ಆತಲ್ಲ, ಬಾ ಚಲೋ ಆತ್ ನನಗ.
ನಿನಗೆ ಯಾಕೆ ಚಲೋ ಆತು?
ನಿನಗೂ ಅನುಕೂಲ ಆತ್, ನನಗೂ ಅನುಕೂಲ ಆತ್.
ನಿನಗೆ ಯಾಕೆ ನಿನಗೆ ಯಾಕೆ ಅನುಕೂಲ ಆಕತ್ಲೆ?
ನಾವಿಬ್ರು ದೋಸ್ತರಲ್ಲನ, ಅದ್ರಾಗ ಏನಾಯ್ತು ಹಂಚ್ಕೊಂಡು
ಇದ್ರ ಏ ಹೋಗ ಮಗನೇ, ನನ್ನ ಸ್ವಂತ ಪ್ರಾಪರ್ಟಿ ಅದು.
ಇರ್ಲಿ ಬಿಡು.
ಈಗ ಜಸ್ಟ್ ಆರ್ ಸಿ ಬುಕ್ ಮಾಡಿಸ್ಕೊಂಡ್ ಬಂದೀನಿ.
ಪ್ರಾಪರ್ಟಿ ನೀನೇ ಇಟ್ಕೋಲೆ.
ಹಾಂ, ಲ್ಯಾಂಡ್ ನನಗೆ ಕೊಡಂದೇನ? ಆಗಲೇ ಅಮ್ಮ, ನೀ ಸ್ವಲ್ಪ ದೂರ ಇರಮ್ಮ.
ಯಾಕಮ್ಮ ಗಾಳಿಗೆ ಬಸರ ಹೇಳತ್ತೇನೆ?
ಹೇಳಕ್ ಬರಲ್ಲ, ಭಾಳ ಡೇಂಜರ್ ಮಗ ಅದಿ ನೀನು.
ಕರೆ ಕರೆ ನಾಳೆ ಅಪ್ಪಾಜಿ ಈಕೆನ ಮಾಡ್ಕೊಳಕ್ಕೆ
ಉಮೇಶ್ ರೆಡ್ಡಿ ತಮ್ಮ ಹೇಳಕ್ ಬರಲ್ಲ. ಏನ ಇವಳೇ ನನ್ನ ಹೆಂಡತಿ.
ಯಾವ ಮಾಡಲ್ಲ.
ಎರಡು ಸಾವಿರದ ಇಪ್ಪತ್ತೈದು
ಚೆಸ್ಸಿ
ಬೆಳಗಾವ್
ಟೂಬ
ತಯಾರಾಗಿಲ್ಲ. ನಾವು ಟೈರ್ ಮ್ಯಾಗ ದಡ್ಕ ಬಡ್ಕ ದಡ್ಕ ಬಡ್ಕ ಅಂತ ಹೊಂಟು ಬರ್ತೀವಿ.
ಎಲ್ಲ ಓಕೆ. ಐಲ್ ಯಾವ್ದು ಹಾಕ್ತಿ?
ಸ್ವಂತ ಕಂಪ್ನಿದಪ್ಪ.
ನಂದು ಹಾಕ್ಬೇಕು ಚಲೋ ಇತ್ತು.
ಏ ನಮ್ಮ ಕಂಪ್ನಿದ ಸಪ್ಲೈ ಆಗ್ಬೇಕು, ಬೇರೆ ಹಾಕಿದ್ರೆ ಇಂಜನ್ ಕರ್ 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 ಸೌಂಡ್ ಮಾಡ್ತತಿ ಅದು.
ಹಂಗೆ ಬಾದ ಆಗಬಾರ್ದ, ಪಟ್ಟ ಬಾದ ಆಗಬಾರ್ದು. ಆಕಿಗೆ ಹೇಳು, ನಮ್ಮ ದೋಸ್ತಿವ ಪ್ರಾಣ ಸ್ನೇಹಿತ, ಮದುವೆ ಆಗಿದ್ದಿದ್ದಿಲ್ಲ, ಈಗ ಬಂದಾನ, ಸ್ವಲ್ಪ ತೆಗೆದು ತೋರ್ಸಂತ ಹೇಳು.
ಏನಂತ? ಹ್ಮ್ ಹ್ಮ್ ಇಷ್ಟ ಹೌದಲ್ಲ ನಾ ಆ
ಹಂಗಲ್ಲ, ಸೆರಗ್ ತೆಗೆದು ಮಕ ತೋರ್ಸಂತ ಹೇಳು.
ಮತ್ತೆ ಹಂಗೆ ಹೇಳು.
ಹಾಂ, ಮತ್ತು ನಾಳೆ ನಿಮ್ಮ ಹೆಂಡ್ರತ್ ಗೊತ್ತಾಗ್ಬೇಕು ಬೇಡ ನನಗೆ. ಮತ್ತು ಮತ್ತು ನಿಮ್ಮ ಹೆಂಡ್ರತ್ ಗೊತ್ತಾಗಲ್ಲ, ನಾ ಪಾಪಡಿ ತಿನ್ನಿಸಿ ಕರ್ಕೊಂಡು ನಾನು ನಿಂತು ಹೊಯ್ಕೋತೀನಿ.
ಹ್ಮ್
ಅದಕ್ಕೆ ತೋರ್ಸಂತ ಹೇಳಕ್ಕೆ.
ಏನು ವಿಚಾರ ಐತು ಮಾರಿ ಇವನ್ ತಲೆ. ಇವಂಗ ಹೊಳಿತೇವ ಮತ್ತೆ ಯಾರಿಗಾರ ಹೊಳಿತೇವ ಅವು? ಚಿನ್ನ, ನಿಮ್ಮ ಅಣ್ಣ ಬಂದಾನ.
ಏಯ್ ಕಾಲ್ ಮರಿ ಹರಿತಾವು.
ಯಾಕೆ?
ಅಣ್ಣ ಅನ್ಬಾರ್ದು, ನಮ್ಮ ಚಿಗೋನ್ ಮಗ.
ಆ ನಿಮ್ಮ ಮಾವ ಬಂದನ, ಎರಡನೇ ಗಂಡನ ಇಲ್ದಾಗ ಅವನ ಯೂಸ್ ಮಾಡ್ಕೋತಾನ ಅಂತೇಳಿ ಸುಮ್ಮನದಲ್ಲೇ. ಹೌದು, ಗಂಡಿ ಮಗನ ಯಾ ಯಾರಿಗೋಲಿ
ಆಯ್ತಳ್ಳೆ, ನಿನಗ್ಯಾಕನ್ಲಿ ನಿನಗೆ?
ಮತ್ತೆ ಪಾಪಡಿ ತಿನ್ನಿಸ್ ತಗೊಂಡು ಹೋದ್ರ
ಹ್ಞೂ, ಅದಕ್ಕೆ ಅನ್ನೋದಿಲ್ಲ ತೋಲಿ.
ಹ್ಞೂ ಅಂದ್ರೆ ಬಿಡ್ತೀನಿ ಅನ್ಲಿ
ಏ ನಿನಗೆ ಅವತ್ತನ ಹೋಲಿ.
ಹೇಳಲಿ ಅವಂಗ
ಏ ಅವಕ್ಕೆ ಅವಂದೇನು ಕೇಳ್ತಿಲಿ?
ಸುಮ್ಮನೆ ಚಿನ್ನ.
ಆಯ್ತಳ್ಳೆ ಚಿನ್ನ, ಅದನ್ನು ಹೇಳಕ್ಕಿ.
ಯಾವ್ದು
ನಂತಕ್ಕಿಲ್ಲಾಗ ಎಷ್ಟು ಸಲ ಅವ ಕೊಟ್ಟಾನಂತೇಳು.
ನಾನು ಏನದು?
ಎಪ್ಪತ್ತು ರೂಪಾಯಿ ಇಸ್ಕೊಂಡಿದ್ದು ಮಾನ್ಯ,
ಲೇ ಎಪ್ಪತ್ತು ರೂಪಾಯಿಗೆ ನೂರು ರೂಪಾಯಿ ಕೊಡ್ತೀನಿ ಸುಮ್ಮರ್ಲಿ. ಅದನ್ನೆಲ್ಲ ಹೇಳ್ತಾರ ನೀ ಅದನ್ನ ಸುಮ್ಮರಲಿ, ಬಾಯಿ ಯಾಕೆ ಮಾಡಕ್ ಹೋಗಿ ಕೊಡ್ತೀನಿ, ಬರಕ್ ಹೋಗ್ಬೇಡ.
ಮತ್ತೆ ಎಪ್ಪತ್ತು ರೂಪಾಯಿ ಕೊಡ್ಲಿಲ್ಲ. ಏಳು ಸಲ ಏಳು ಏಳು ಸಲ ಮನೆಗೆ ಬರೋನನ್ನ. ಹ್ಞೂ ಸುಮ್ರ.
ಮತ್ತೆ ನೂರು ಕೊಟ್ರೆ ನೂರು ಸಲ ಬಂದು ಹೋಗೋದಿ.
ಹ್ಞೂ ಮತ್ತು ಹ್ಞೂ ಆಕಿ ಹೇಳು,
ಹ್ಞೂ ಚಿನ್ನ, ಅವನಿಗೆ ಸ್ವಲ್ಪ ತೆಗೆದು ತೋರಿಸು.
ಅದನ್ನು ಹೇಳಕ್ಕಿ.
ಯಾವುದು
ನಾ ಇಲ್ದಾಗ ಅವನ ಕರಿ, ಅವ ಬರ್ತಾನಂತ ಹೇಳು.
ಎದಕ್ಕೆ ಒಲೆ?
ಏ ಹಂಗಲ್ಲೇ, ಮನ್ಯಾಗ ಏನಾರ ಕೆಲ್ಸ ಇದ್ದು ನೀ ಚಾಯ್ಸ್ ಹೊಡೆದು ನಿದ್ಗ ನಾ ಮಕ್ಕೊಂದಿದ್ದೆಪ್ಪ, ಮತ್ತೆ ಮಾಡಕ್ ನಾನ ಬೇಕಲ್ಲ ಕೆಲಸ ಅಲ್ಲೇ.
ಲೇ ನಾ ನಾ ನೀ ನೀನು ಯಾವಾಗ ನನ್ನ ಮರ್ಯಾದೆ ಕಳೆಯಕತ್ತಲ್ಲ ಅವತ್ತನ್ನ ಕುಡಿಯೋದ ಬಿಟ್ಬಿಟ್ಟಿನಿ ನಾನು. ಇನ್ನು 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 ಸುದ್ದಿಗೋರ್ ಕೇಳ, ಒಳಗ ಚಿಲಕ ಹಾಕಿ ಇಲಿ ಹಾಕಿ ಮಕ್ಕೊತೀನಿ ನಾನು, ನೀ ಬರ್ಬಾರ್ದು ಅಂತೇಳಿ.
ಹಂಗಲ್ಲ. ಏ ಮಾರ, ಮನ್ಯಾಗ ರೇಷನ್ ಗೀಸನ್ ತರದು ಇರ್ತ ಬಿಡು.
ಏನ್ ಹೇಳ ತತ್ ನಾನು ಕೈಕಾಲಿನ ಸೆಡ್ದವ ನಾನು.
ಏ ಚಾ ಮಾಡೋದ್ನ ಕಾರ್ಪುಡಿ ಖಾಲಿ ಆದ್ರೆ ಏನ್ ಮಾಡ್ತಿ?
ಚಾ ಮಾಡ ಖಾರಪುಡಿ ಹಾಕ್ತಾರಲ್ಲೇ ಬೋಸುಡಿಕೆ,
ಮತ್ತೆ ಏನ್ ಹಾಕ್ತಾರಲಿ,
ಮಸಾಲೆ ಪುಡಿ ಪ್ಯಾಕೆಟ್ ಹಾಕ್ತಾರ.
ಏನ್ ಹಾಕ್ತಾರ?
ಮಸಾಲೆ ಪ್ಯಾಕೆಟ್, ಗರಂ ಮಸಾಲೆ, ಚಿಕನ್ ಮಸಾಲೆ ಬೇಕು ಬೇಡ?
ಹಾ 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 ಬರಬ್ರ ಅಂಥದ್ದು ಕುಡ್ದ ಹಿಂಗದಿತ್ತು ನಿಮ್ಮ ಹೇಳಿ.
ಹಾ ಮತ್ತ ಮತ್ತೇನೈತೆ ನನ್ನ ಮಾತು?
ಏನ ಹೇಳ್ತೀನಿ ಸೊಮ್ರ ಚಿನ್ನ.
ಆಕಿ ಹೇಳು. ಅದನ್ನೊಂದು ಹೇಳು.
ಯಾವಾಗಲಿ ಅಪ್ಪ ಏ ಸರ್ದವ್ ನಿನವು?
ಇದೊಂದು ಲಾಸ್ಟ್.
ಹಾಂ ಹೇಳು.
ಇಬ್ರು ಕೂಡ ಒಂದ ಚಡ್ಡ ಹಾಕ್ತಿದ್ವಲ್ಲ, ಅದನ್ನ ಹೇಳು.
ಅಲ್ಲ ಒಂದು ಲೀಸ್ಟ್ರ ಕೊಟ್ಬಿಟ್ಟು ನನ್ನ ಕೈಯಾಗ.
ಅದನ್ನೊಂದು ಹೇಳ್ಬಿಡ್ಲೆ.
ನಿನ್ ತೊಯ್ಕೊಂಬಿಡ್ತೀನಿ ನಾನು.
ಅದೊಂದು ಅದಲ್ಲೇ ಇಬ್ರು ಕೂಡ ಒಂದ ಚಡ್ಡ ಹಾಕ್ತಿದ್ವಲ್ಲ.
ಯಾವ್ದದ? ಏನ್ ನಾ ಮನೆ ತಕೊಂಡೆಪ್ಪ, ಚಡ್ಡ್ಯಾಗ ಬಾಲ್ ಹೊಲಸಟ್ ಮಾಡಿಕೊಳಕತ್ತಿದ್ದಿ.
ಕಾಲು ನೀ ಯಾಕೆ ತಗೋತಿದ್ದಂಗ? ಅದೇನಿಲ್ಲ, ನಾಲ್ಕು ಕ್ವಿಂಟಲ್ ಹೋಳಿಗೆ ಬೆಲ್ಲದ ನೀರು ಸಿಹಿ ಹತ್ತಿ ಘಟ ಘಟ ಕುಡ್ದ್ನಿ. ಬೆಲ್ಲದ ನೀರು ಯಾ ಮ್ಯಾಗ ಹೆಂಗೆ ಕುಡ್ದಿದ್ನ, ಬಡ್ಡ್ಯಾಗ ಹಂಗ ಬಿಡ್ತಿದ್ವು.
ಅಯ್ಯಪ್ಪ, ಅದು ಚಡ್ಡಿ ಜಿಬಿ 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 ಆಗಿಬಿಟ್ಟಿತ್ತು. ಅದ್ರ ಮ್ಯಾಗ ಹುತ್ತು ಬೆಳೆದ ಬಿಟ್ಟತಿ.
ಹಾವ ಯಾರ್ದಾರ ತಂದು ಬಿಡ್ಬೇಕು ಇನ್ನದ್ರಾಗ.
ನಂದ ಹೋಗಿತ್ತು ಒಂದ್ಸಲ. ತು ಇದು ನಮ್ಮ ಮನೆ ಮಗಳ ಹೋಗಿತ್ತು, ಹೊಳ್ಳಿ ಬರಲೇ ಇಲ್ಲ.
ಬರ್ಲಿಲ್ಲ. ಅದು ಜಿವಿ ಐತಲ್ಲ, ಹಿಡ್ಕೊಂಡಿರ್ಬೇಕಲ್ಲ ಅಲ್ಲೇ ಹುತ್ತದಾಗ.
ಹಾ ಅಂಟಿ ಬಿಡತ್ತದು. ಈಗ ಎಲ್ಲಿ ಚಡ್ಡಿ ಅದು?
ಅದೆಲ್ಲ ಐತಿ ಬಿಸಿಲಿಗೆ ಒಣಕಿನಿ ಕಟ್ಟಿ ಕಟ್ಟಿ ಕೆಬ್ಬನಾತು. ಚೀನಾದಾರ ಎರಡೂವರೆ ಕೋಟಿ ರೂಪಾಯಿ ತೊಗೊಂಡು ಹೋದ್ರ ಅದನ್ನ.
ಥೋ, ಆಫ್ರಿಕಾದವ್ರು ಮೂವತ್ತೇಳು ಕೋಟಿ ಕೇಳಿದ್ರಲ್ಲಿ ಅಪ್ಪ.
ದೋಸ್ತ, ಸಾಲ ಎರಡೋ ಕೋಟಿ ಇತ್ತು, ನಾನು ಮೂವತ್ತೇಳು ಕೋಟಿ ತೊಗೊಂಡು ಇನ್ಕಮ್ ಟ್ಯಾಕ್ಸ್ ರೈಟ್ ಆಗತ್ಲೆ ನಮ್ಮ ಮ್ಯಾಲ.
ಅದೇ ಯಾಕಾಕತಿ? ಐವತ್ತು ಲಕ್ಷ ಕಟ್ಟಿ ಬಿಡೋದವ್ರಿಗೆ, ಹೊಳ್ಳಿ ನಮ್ಮ ಸುದ್ದಿಗೆ ಬರಲ್ಲ ಅವರು.
ಹಾಂ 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 ಕೊಡೋದ ಮೂವತ್ತೆರಡು ಕೋಟಿ ಕೊಟ್ಟಿರ್ತಾರಲ್ಲೇ ನಮಗ.
ಹೇಗಲೇ ನಿನಗೇನು ಗೊತ್ತ? ಓದಿಲ್ಲ ಬರೋದಿಲ್ಲ ಇವನು. ಶೇಂಗಾ ತಿಂದು ಸಾಲಿ ಕಲ್ತವು ಮಕ್ಕಳಿವು.
ಆತ್ ತಗೋರಪ್ಪ. ಏ ಅವನು
ಚಿನ್ನ ಮತ್ತೇನ್ರ ಐತೆ ನಿಂದು?
ಹ್ಞೂ ಏನಿಲ್ಲಪ್ಪ, ಇದ್ರೆ ಏನು ಕಳ್ಸೋದೇನ ಮತ್ತ?
ಇಲ್ಲಲ್ಲ, ಇಲ್ಲ ಬಿಡು. ನಿಂದ ಅರ್ಥ ತೆಗೆದು ತೋರ್ಸು.
छोड़ो जी,
ಕಾಲ್ಮರ್ಲೆ ಹೊಡ್ಸಕ್ ನೋಡ್ಲಿ ಯಾರನಾರ.
ಯಾಕ?
ಈ ಹೊತ್ತಿನ ಚೋಡ ಕೇಳಿದ್ರ ಕಮಿಟಿಯರ್ ಯಾರ ಮನೆಗೆ ಹೋಯ್ತಾರ?
ಏಯ್ ಚೋಡ ಅಲ್ಲ, ಬಿಡ್ರಿ ಅಂದ್ಲಕ್ಕಿ.
ಹೋಳಿಗೆದ ತಿನ್ನ ತಿಳಕಿ ಮತ್ತ ಬಿಡಿ ಅನ್ನಕ್ ನಾಯೇ ಲೆಕ್ಕಿನ ಹಿಡ್ಕೊಂಡ ನಿನಗ ಅಂದಳ ನಾಕಿ ನೀ ಕಣ್ ಖುಷಿ ಬೇಡ ಮರ.
ಹಾ
ಏನು ನಾ ನಿಮ್ಮ ಹೆಂಡ್ರ ಬೇರೆ ಅಲ್ಲ, ನಮ್ಮ ಹೆಂಡ್ರ ಬೇರೆ ಅಲ್ಲ ತಿಳ್ಕೊಂಡನಪ್ಪ ನಾ.
ಗೇ ಬೀಬಿ ಫಾತಿಮಾ ಕಾಂಜಾಲ ಚೂಡ ಎನ್ನಾಚಲ.
छोड़ो जी, मुझे शर्म आती है.
ತಿಂಡಿ ಹೆಣ್ಮಗಳ ಮದುವೆ ಆಗಿದ್ದ ದೋಸ್ತ, ಇಂಥ ಜಿಟಿ ಜಿಟಿ ಮಳ್ಯಾಗ ಸರ್ಬತ್ ಬೇಕತ್ ನೋಡಕ್ಕೆ.
ಏಯ್
ಲಸಿ ಐತ್ ಕುಡುತ್ತಾಳೇನು ಕೇಳು
ಶರಬತ್ ಕೇಳಿಲ್ಲಕಿ, ಸೆರೆ ಕೇಳಿದ್ಲಕ್ಕಿ.
ಮತ್ತ.
ಸರಿ ಇಲ್ಲಿ ಬಾವ, ಯಾವ ನೋಡ್ತಾನ ಅವನು?
ಸರಿ ತಗೊಳ್ಳೆ ತಗೊಳ್ಳೆ ನನ್ನೇ ತಗೊಳ್ಳೆ, ಹೃದಯ ಬೇಕಾ ಹೃದಯವಂತ ಬೇಕಾ ತಗೊಳ್ಳೆ.
ಸರಿ.
ತಾಳಿ ಯಾ ಜಾತ್ರೆ ತಗೊಂಡಿವ್ನು? ಏನ್ ತಾಳಿ ತಗೊಂಡ್ವ ಏನು? ಇವು ಏನು ಬೋಗಾನಿ ಮೇಲೆ ಡಬ್ಬನ್ಕ ಪತ್ತಾರಕ್ಕೆ ಆಗ್ಯಾವಲ್ಲ. ಅವ್ನು ಪಟ್ಟಸ್ದಾಗ ಉಪ್ಪಿಟ್ಟು ತಿನ್ನಕಾಕೋ ತಗೋ ಅವ್ನು. ನಾ ಇಲ್ಲಿ ಗೊತ್ತಿತ್ತು ನನಗೆ.
ಏನಂತ?
ನಿನ್ನ ಕಣ್ಣು ಕುಕ್ಲಿ ಅಂತ ನಾನು ಅಮೃತ ಆಟ ತಗೊಂಡು ತೂತಾಕಿ ಕೊಳ್ಳಾಗ ಜೋತಾಕಿನಿ.
ಹ್ಞೂ ಹ್ಞೂ ಬಿಟ್ರೆ ನಿಮ್ಮ ಅವ್ನ ಆಕಿನ ಜೋತ್ ಹಾಕವ್ ನೀನು. ನನಗೆ ಗೊತ್ತಿತ್ತು, ನಾ ಇಲ್ಲ ಟೈಮ್ದಾಗ ಇಲ್ಲ ಸಲ್ಲದ ಕತೆಗಳನ್ನ ಕಟ್ಟಿ ತಲೆ ತುಂಬಿ ಮದುವೆ ಮಾಡ್ತಾನಂತೇಳವ.
ಹ್ಮ್ ಹಾ
ಅವೇ ಆಗೋದೇನೋ ಆಗಿ ಹೋಗೈತಿ, ಈಗೇನು ಕಾಲ್ ಮಿಂಚಿಲ್ಲ. ಕಿತ್ತೆಸೆದು ಬಿಡವ ಕಟ್ಟಿದ ತಾಳಿಯನ್ನು. ಈ ಸಮಾಜ ನೀನು ತಾಳಿ ಇಲ್ಲದ ಬೋಳಿ ಅಂದ್ರು
ಹ್ಮ್ ಏ
ಹಾ ಅಂತಾರ ಅವಾಗ ನಾಳೆ ಉಡ್ದಾರ ಇಲ್ಲದ ಮುಡ್ದಾರ ಅಂತಾರ.
ಅಲ್ಲ.
ಅನ್ನೋಲ್ರ ನೀ
ಲೇ ನಮ್ಮ ರಾಶಿ ಮ್ಯಾಗದ ಎಣ್ಣೆ ಬೋಸುಡಿಕೆ ನೀನು
ಇಲ್ಲ
ಕಷ್ಟಪಟ್ಟು ಮದುವೆ ಆಗಿನ್ಲೇ.
ಚಲೋ ಆಗಿ ಬಿಡ್ಲಿ. ಏನ್ ನನ್ನ ಸಂಬಂಧ ಅದ್ರ ಗತಿ ಹೇಳ್ತಿಲ್ಲ, ನೀನು ನೀನು ಸಂಬಂಧಕ್ಕೆ ನೀ ಯಾರ ಇವ ಇರ ಅವ ಏನು ಹೇಳಿ ಮದುವೆ ಆಗ್ಯಾನ, ಏನು ಹೇಳಾರ ಮದುವೆ ಆಗ್ಯಾನ.
ಏನಾಗಿತ್ತು ನನ್ನ ಗಂಡಗ ನೋಡ, ಹೀರೋ ಹೀರೋ ಇದ್ದಂಗದಾನ. ಸುದೀಪ್ ಸುದೀಪ್ ಎಲ್ಲ ಹೇಳ್ಯಾನ.
ಇಲ್ಲಿ ಕುತ್ತಾರೊಳಗೆ ಯಾವನಾರ ಮದುವೆ ಆಗಿದ್ರೆ ನನಗೆ ಅಷ್ಟು ಬೇಜಾರು ಇರ್ತಿರ್ಲಿಲ್ಲ. ಈ ಪಿಂಡ್ರಿಕನ್ ಮದುವೆ ಆಗಿಲ್ಲ, ಅದು ನನಗೆ ಹೊಟ್ಟೆ ಉರಿಯಾಕತ್ತತಿ. ಬೇರೆ ಯಾರು ಸಿಗ್ಲಿಲ್ಲ.
ಯಾಕೆ ಏನಾಗೈತೆ ಅವಂಗ?
ಏನೇನು ಹೇಳಾನ ಹೇಳಿ ನಿನಗ.
ನೀನ್ ಚೆನ್ನಾಗಿ ನೋಡ್ಕೋತೀನಿ, ಕಣ್ಣ ಕಣ್ಣಿಟ್ಟು ನೋಡ್ಕೋತೀನಿ.
ಗಜಮ್ಮದು ಹೇಳ ನಾನು
ಎಲ್ಲ ಹೇಳಿನಿ, ಗಜ ನಿಂದ್ರದ್ ಹೇಳಿನಿ, ಯೋಗಾಸನ ಮಾಡೋದು ಹೇಳಿ, ನಿನಗೆ ಯಾಕೆ ಬೇಕಲೇ?
ಕೇಳಾಕತ್ತು ಗಪ್ಪ, ನಾವು ಅನುತನು ಮಾತಾಡಕತ್ತೇವು.
ಹೊಟ್ಟೆ ಉರಿ ಅವಂಗ, ತನಗ ಗಜಮ್ ನಿಂದ್ರಕ್ ಬರಲ್ಲಲ್ಲ. ನಾನೇನ್ ಅಯ್ಯ ಈಗ ನಿಂತಲಿಲ್ಲ ಕಲಾಸ ಮುಗುಲಿಗೆ ತಲೆ ಕೊಡ್ತಾಳ.
ಅದನ್ನ ನೋಡಕ್ ನಾನ ಬೇಕಪ್ಪಾಚಿ.
ನೀನ್ ಯಾಕೆ ನೋಡ್ತಿಲೇ?
ಗಜಮ್ ನಿಂದ್ರಸೋ ನಾನಲ್ಲ,
ನಿನ್ನ ಕಣ್ಣಾಗ ಮಣ್ಣು ಹಾಕ್ಲಿ
ನಿನ್ನ ಕಣ್ಣಾಗ ಉಸುಕ್ ತುಂಬಲಿ.
ಹೆಂಗದ ನೋಡು ಬಾಡೆ.
ಮತ್ತೇನು ಹೇಳಣ?
ಇದನ್ನ ಹೇಳಮ್ಮ, ಪದ್ಮಾಸನ ಹಾಕದ್ ಹೇಳಿ ಕೊಟ್ಟಿನಿಲ್ಲ, ಅದನ್ನ ಹೇಳ.
ಅದನ್ನ ಹೇಳಪ್ಪ,
ಅದ ಅಂತ ಇಲ್ಲ ರಾತ್ರಿ ಓಂ ನಮಃ ಶಿವಾಯ ಅದನ್ನ ಹೇಳ. ನೋಡಾಕಿ ಎಷ್ಟು ನಾಚಿಕೆ ನಾಚ್ಕೊಂತಾಳ, ನೀನ್ ತಿಟ್ಟಿತ್ಲಾಗ ಸುಧಾರಿಸಿ ಬಿಟ್ಟಾಳ ಆಕಿ.
ಎಲ್ಲ ಹೇಳ್ಯಾನ.
ಎಲ್ಲ ಹೇಳೇನ, ಅದನ್ನ ಹೇಳಿರಕ್ಕಿಲ್ಲ.
ಹಾ, ಏನದು?
ಅವ್ ಕಣ್ಣ ಕಣ್ಣಿಟ್ಟು ನೋಡ್ಕೋಬಹುದು, ಆಸ್ತಿ ಅಂತ ರಗಡೈತಿ.
ಹ್ಮ್ ಹ್ಮ್
ಹಾ
ಆದ್ರೆ ಏನ್ ಮಾಡೋದು, ವಿಧಿವಶ ಅವಂದು.
ಯಾಕ
ನಿಮಗೂ ಒಟ್ರಿಗೆ ಗೊತ್ತ? ಮತ್ತ ಆಗ ನೀವರ ಹೇಳ್ಬೇಕ್ರಲ್ಲ ಮರ ಆಕಿ.
ಲೇ ಲೇ ವಿಧಿ ವಶ ಅಂದ್ರೆ ಸತ್ತಿನ ಅಂತ ಅರ್ಥ ಆಗತ್ಲೇ. ವಿಧಿ ಯಾಟ ಅನ್ನಲೇ ಅಪ್ಪ.
ಹ್ಮ್
ಅಯ್ಯೋ ನಾನು ನಿನ್ ತಿದ್ದೋದು ಭಾಳ ಆಯ್ತು ಅಪ್ಪನ.
ನಿಂದು ಹೋದದ್ರ ಸಂಬಂಧ ನನ್ನ ಬಾಯ್ ತೊಡವರ್ಸ್ತ ದೋಸ್ತ. ಭಾಳ ದಿವಸ ಆತವೆ
ಏನಾಯ್ತು?
ಅವಂದು ಮಕ್ಕಳ ಆಪರೇಷನ್ ಆಗೈತೆ.
ಮಕ್ಕಳ ಆಪರೇಷನ್ ಆಗೈತೆ.
ಹ್ಮ್
ಸರಿಲೇ ಮಾಡ್ತಾನ, ಸಮಾಧಾನ ಸಮಾಧಾನ.
ಅದು ಏನತ್ತಂದ್ರಮ್ಮ,
ಮೊದಲು ನಿನ್ ಮಾಡ್ಲ.
ನೀ ಕಡೆ ಬಾ, ನೀ ಕಡೆ ಬಾ, ಬಾರೋ.
ಹದಿನೈದು ನೂರು ರೂಪಾಯಿ ಅಲ್ಲಿ ಆ ಕಡೆ ಅವ ತೆಕ್ಕಿ ಬಿಡ್ತಾನ. ಒಟ್ಟು ಅವ ತೆಕ್ಕಿ ಬಿಡ್ಲಿ, ಸುಮ್ಮನೆ ದೂರ ನಿಂದ್ರಂತಾಳ ಆಕಿ.
ಏನು ಮಕ್ಕಳ ಆಪರೇಷನ್
ಕೇಳಿ ಕೇಳಿ ಎಲ್ಲ ಕೇಳಿಬಿಡು, ಅವ ಹೇಳ್ತಾನೆ ಎಲ್ಲ.
ಅದರ ಉರ್ಲ ಹಾಕಿನ ಮತ್ತೆ ನೀನು ಸುಮ್ಮನಿಂದ್ರ ಅದಕ್ಕೆ ಬರ್ತೆ ಇಟ್ಟಿಟ್ಟಿಟ್ರಿ ಮಾತು ನೀನು ಹೇಳ್ಬೇಡ ಅವ್ ನೀನು ಒಟ್ಟ ಕರ್ಕೊಂಬರ್ಬೇಡ ಅವ್ ನೀನು.
ಹಾ ಹಾ ಇಲ್ಲ ಇಲ್ಲ, ಅವನು ಕರ್ಕೊಂಬರ್ದಿಲ್ಲ
ಹೇಳ್ತ ಮತ್ತೀಗ ನನ್ನ ಜೀವ ಹಿಂಡ್ತಾನ.
ಗಂಡ ಕಿಮ್ಮತ್ತ ಇಲ್ಲ ಏನು
ಇಲ್ಲ, ಯಾರು ದಿಂಡಿಲ್ಲವ.
ಸುಮ್ಮನೆ
ಅದು ಏನಿದು?
ಈಗ ಹಿಂಗ ಮುಂದೆ
ಗಂಡ ನೆನೆಸಿನ ನಾ ನಿನಗ, ನೀನೇನು ಕೊಟ್ಟ ಅಂದ್ರೆ ಸುಮ್ಮನೆ ಅಂದ್ರೆ ಏನು ಅವಂಗ ಅನ್ನೋದನ್ನ.
ನಿಮ್ಮ ಅವನ ಗಂಡ ಅಲ್ಲಿ ನೀ ಕೂಳಿ ದಂಡ ಮಗನಿ.
ಏನು ಆಪರೇಷನ್ ಆಗೈತೆ?
ಹ್ಞೂ ಅವಿ ಭಾಳ ಅಳಬೇಡ,
ನಾನು ಹೆಂಗ ಮಾಡ್ಲಿ?
ಯಾಕೆ ಚಿಂತೆ ಮಾಡ್ತಿ?
ಇನ್ ಬೇಕಾದಂಗ ಅವನ್ ತೆಕ್ ಹೋಗ್ ನೀವು. ನಾ ಯಾಕೆ ಸುಳ್ಳು ಹೇಳಮಿ, ನಾ ಯಾಕೆ ಸುಳ್ಳು ಹೇಳಿ? ಇವ್ರು ನಾ ಸುಳ್ಳು ಹೇಳ್ಬೋದು, ಇವ್ರೆಲ್ಲ ಆಗಳ ಕರ್ನ ಹೇಳಿದ್ರಲ್ಲ. ಗ ಅವ ಎಡ್ಕಿನ್ ತೊಡಿ ಹಿಡ್ದಿದ್ದ, ಇವ್ ಬಲ್ಕಿನ್ ತೊಡಿ ಹಿಡ್ದಿದ್ದ. ಮುದೋಳ್ ದವಾಖಾನ್ಯಾಗ ತೆಗೆದು ಬಿಟ್ರ, ಮತ್ತೆ ತೆಗೆದು ಬಿಟ್ರು.
ರೀ ಯಜಮಾನ್ರೇ, ನಿಮ್ದು ಅದೇ ಇಲ್ಲಂತ.
ಎಲ್ಲದ ತಗೋ, ನನಗೆ ಯಾಕ ಯಾವುದಿಲ್ಲ.
ಅಂದ್ರೆ ಯಾರಿಗೆ ಬೇಕಾದತ್ತಿ ಕೇಳಾಕತ್ತೀರ
ಅಲ್ಲ, ಇದು ತಗೊಂಡ ಏನ್ ಮಾಡ್ತೆ? ಅಲ್ಲದನಲ್ಲ ಅವ.
ರೀ?
ಆ ಅಣಿಕೆ ನೋಡಕ್ ಬಂದ ನಾವು ಅದನ್ನ ಎರಡು ಚಂದ ಹೇಳ್ತಾರ ನೋಡ ಅವ, ಇಲ್ಲ ಅವಂಗಂತ ನಂಬಿಟ್ಟೆ ನೀನು. ಹ್ಞೂ ಹೇಳಿ ಹೇಳ್ರಿ ಅವ ಹೇಳ್ರಿ.
ಇಲ್ದ ಒಂದು ಹೆಣ್ಣಿನ ಜೀವನ ಹಾಳು ಮಾಡಿದ್ದೇನೆ. ಮೊದ್ಲ ಹೇಳಿ ಮದುವೆ ಆಗಕ್ಕೆ ಏನಾಗಿತ್ತು ನಿನಗ?
ಮಾಡೋದ್ರೊಳಗೆ
ನಿಂದು ಮಕ್ಕಳ ಆಪರೇಷನ್ ಆಗೈತೆ ಅಂತ ಯಾರು ಹೇಳಿದ್ರು ಅಂತ ಕೇಳಾಕತ್ತೀಯ?
ಅದು ಅದು
ಇಲ್ಲಿ ನಿಂತ ನೋಡ ನನ್ನ ಸೋದರ ಮಾವನ ಬಾಡೆ ಅಯ್ಯೋ ಹೇಳ್ಯಾನ.
ನನಗೆ ಕೇಳಿಲ್ಲ ನೋಡೋದ, ನೀ ಮತ್ತೆ ಎಕ್ಸ್ಟ್ರಾ ಹೇಳ್ಬೇಕು ಅನ್ನೋದನ್ನ. ನನ್ನ ಮುಂದೆ ಹೇಳ್ಯಾದ ಮತ್ತೆ ಅದನ್ನ ಯಾಕೆ ಹೇಳ್ತಿ? ತಡಿ, ಅದು ಧರ್ಮಸ್ಥಳ ಸಂಘದ ಸಾಲ ಕಟ್ಟಬೇಕಾಗಿತ್ತು. ಆರು ಗಂಟೆ ಆದ ಮನೆ ಮುಂದೆ ಬಂದು ಕುಂದ್ರಕತ್ರ ಬಸ್ ಸ್ಟ್ಯಾಂಡ್ ಪಾಯ್ಕಾನಿ ಮೂತ್ರಾಲಯದಾಗ ಬೋರ್ಡ್ ಹಾಕಿದ್ರು, ಕಾಯಂ ದವಾಖಾನೆ. ಅಲ್ಲಿ ಓದಿ ಹದಿನೈದು ನೂರು ರೂಪಾಯಿಗೆ ನಿಮಗೆ ಮಕ್ಕಳು ಆಪರೇಷನ್ ಅಂದ್ರು. ನನ್ನ ಅರ್ಜೆಂಟ್ನಾಗ ಇವಂಗ್ ಮಾಡಿಸಿನಿ ಅಂತ ತಗೊಂಡು ನನ್ನ ಮೇಲೆ ಹಾಕಕತ್ತ ನಾವ.
ಅದಾಗಿಲ್ಲ
ಅವ್ರದಲ್ಲ, ನಿಮ್ದು.
ಹ್ಮ್ ನಂದೈತವ ಅಲ್ಲ, ಆಪರೇಷನ್ ಮಾಡಿಸಿಲ್ಲ ಅಂತೇಳಿ ನನ್ನ ಕಡೆ ಇದೈತೆ, ರೆಕಾರ್ಡ್ ಅದಾವು.
ಏನ್ರಿ ಇವನವ್ನು ಅವಂದ್ ಯಾಕೆ ಹೋಗಿತ್ತ ತಳ್ತಾಳು, ಇವಂದ್ ಯಾಕೆ ಉಳ್ದತ್ತ ತಳ್ತಾಳ, ಒಂದು ತಿಳಿವಲ್ದು. ಒಯ್ ಹೊಯ್ಕೋತವ್ರಿ ಏನಾರ ಯಾಕೆ
ಕೇಳ್ಬಾ, ಅದು ಎಲ್ಲಿ ಐತಿ ಅಂತ ಕೇಳಬಾ, ಅದು ಎಲ್ಲಿ ಹೋಗೈತಿ ಅಂತ ಕೇಳ.
ಏನಂತ ಕೇಳಿ, ಅದೇನು ಬಸ್ ಚಾರ್ಜ್ ಕೊಡ್ತಾರ ಇಲ್ಲಿ ಅದಕ್ಕೆ ಹೋಗಕ್ಕೆ? ಎಲ್ಲಾರ ತೆಗದ ಹಳದಿ ಚೀಲ ಹಾಕಿ ಒಗಿತಾರ ತೆಗದಿತ್ತು. ಏನ್ ಮಾಡ್ತೇನೆ?
ಚಿಂತೆ ಮಾಡ್ಬೇಡ. ಅವ ಆಪರೇಷನ್ ಆದಾಗಿದ್ದು ತಲೆ ಪರ್ರಕ್ಕಾಗಿ ಅವ್ನ್ ಗೊತ್ತಿಲ್ಲ ಅದು. ಅವರು ನಿದ್ದೆ ಬರೋ ಇಂಜೆಕ್ಷನ್ ಮಾಡಿ ಆಪರೇಷನ್ ಮಾಡ್ಯಾರ, ಅವ್ನ್ ಗೊತ್ತಿಲ್ಲ. ನಾ ಹೋಗ್ತೀನಿ, ನಾ ಹೋಗಿ ಹುಡ್ಕ್ಯಾಡ್ಕೊಂಡ್ ಬರ್.
ಹಾ, ಯಾಕ ಮುಂಜಾನೆ ಎದ್ದು ಬ್ಯಾನ್ ಆಗಲ್ಲ ಅನ್ನೋದು. ಎಲ್ಲೇ ಲೇ ಸುಳ್ಳು ಹೇಳ್ತಾರ, ಸುಳ್ಳದ ಹೊಟ್ಟೆ ಕಿಚ್ಚ ಅವ್ನು ನಿನ್ನ ಮದುವೆ ಆದ್ನಲ್ಲ, ನಾವು ಹೊಟ್ಟೆ ಕಿಚ್ಚಾಗೈತಿ. ಏ ನಂಗೆ ಬೇ ನಿಂಗೆ ಬೇಕು ಬೇಡ ನಾನು
ನನಗೆ ಯಾಕೆ
ಹಂಗೆ ಹೇಳಾಕತ್ತಿಲ್ಲ, ಅವನು ಕೇಳಬಾ, ಎಲ್ಲಿ ಹೋಗೈತಿ ಕೇಳ.
ಆ ಏನಂತ ಕೇಳಿ ಇದನ್ನ ಹೇಳ್ಕೊಟ್ಟು ಎಲ್ಲಿ ಆಗೈತಿ ಅದು?
ಅವ ಡಾಕ್ಟರ ಕಟ್ ಮಾಡಿ ಬಾಟ್ಲ್ಯಾಗ ತೆಗೆದಿಟ್ಟಿದ್ದ.
ಹ್ಮ್
ಅವನ್ ನಾಯಿ ಸಾಕಿದ್ದಲ್ಲ ಟಾಮಿ, ಆ ಟಾಮಿ ಆಟ ಆಡ್ಕೋತ ಆಟ ಆಡ್ಕೋತ ಬಾಯಾಗ ಇಟ್ಕೊಂಡು ಹಲಗಲಿ ಗುಡ್ಡದ ಕಡೆ ಹೋಗ್ಬಿಟ್ಟತ್ತ.
ಹ್ಮ್
ಈಗ ಫಾರೆಸ್ಟರ್ ಗಾಡಿ ಅದಾರು, ಪರಿಚಯ ಅದಾರ, ಅವ್ರಿಗೆ ಹೇಳಿ ಹುಡ್ಕ್ಯಾಡ್ರಿ ಅಂತೇಳಿ.
ಹಾ,
ಅವರು ವಾರದಾಗ ಒಂದ್ ದಿನ ಒಟ್ಟು ಹಿಂಗೆ ರೌಂಡ್ ಹಾಕ್ತಾರಂತ. ಹಂಗೇನಾರ ಖಾಲಿಗೆ ಅಡ್ಡ ಬಂದು ಏನಾರು ಎಡಿಗೆ ಬಿದ್ದೀವಿ ಅಂದ್ರೆ ಅದನ್ನ ತಂದು ಕೊಡ್ತೀವಪ್ಪ ಅಂತ ಹೇಳ್ಯಾರ. ಆತ
ಅದೇನು ಬೆನ್ನಿಗಿಡದ ಬೇರ ಅನ್ನೋದು ಖಾಲಿ ಸಿಗ್ಬಿದ್ದು ಎಡವಿ ಬೀಳಾಕ
ಮೌಲ್ ಸಿಗುತ್ತೋಲೆ ಅದು ಎಲ್ಲಿ ಸಿಕ್ಕರು ಅವ್ರ ಫಾರೆಸ್ಟ್ ಆಫೀಸ್ಗೆ ಅದಕ್ಕೆ ಚಿಮ್ಮನಾಯನಿಗೆ ಒಚ್ಚಿ ಉರಿ ಹೆಚ್ಚಿಬಿಡ್ರಿ ಅಂತ ಹೇಳ್ಬಿಡ್ತೀನಿ ನಿಮ್ಗೆ.
ಒಟ್ಟು ಸಿಗುತ್ತಿಲ್ಲಪ್ಪ.
ಹಾಳಾಗಿ ಊರು ನಂದು ಉದ್ಧಾರ ಆಗಿ ನಂದೆಲ್ಲ ನಾಶ.
ತಗೊಂಬಾ ಅಂತ ಹೇಳ, ಕಡೆಕ್ ನಾಯಿದರ ತಗೊಂಡ್ ಬಾ ಅಂತ ಹೇಳ.
ಎಲ್ಲಿಗೆ ಬಂದು ಹತ್ತಿಲ್ಲ ಜೀವನ ನಿಂದು.
ನೋಡ ಹೆಂಗ್ ಗಜಮ್ ನಿಂತಿದ್ ನೋಡ್ದಿಲ್ಲ ನೀನು? ಇದಕ್ಕ ಗಜಮ್ ನಿಲ್ಲದಂತಾರ.
ಗಜ್ಮ ಗಜ್ಮ ಅದು ಗಜಮ್ ಅಲ್ಲ, ಅದು ಗಜ್ಮ.
ಗಜಮ ಈಗ ಯಾ ಗಜಮ ಪಜಮ ಗುಲಾಬ್ ಜಾಮ್ ನಡೆಯತ್ತಾಗ
ಲೆಜೆಂಡ್ಗಳಿಗೆ ಅಷ್ಟ ಅರ್ಥ ಆಕತ್ತವ.
ಹೇಳ ಚಂದಂಗೆ ಹೇಳು.
ಏನಂತೇಳಿ
ನಿಂದ ಸಿಕ್ಕರೆ ನಿಂದ ತಗೊಂಬಾ ಅನ್ನ, ನಿಂದ ಸಿಕ್ಕಿದ್ರ ನಾಯಿದರ ತಗೊಂಡ್ ಬಾ ಅಂತ ಹೇಳು.
ನಂದು
ನಾಯಿ ಮಕ್ಕಳಾದ್ರೂ ಪರವಾಗಿಲ್ಲ ನಮಗೆ.
ಅವಾಗ ಇವನ್ ಮಕ್ಳು ಆಗೋದಿಲ್ಲ, ಅವು ಟಾಮಿ ಮಕ್ಳಕ್ಕವು.
ಏನು ಮಾಡ್ಲಿ ಅವ ನಾನು? ಏನ್ ನಾಯಿ ಹುಡುಕ್ಯಾಡ್ಬೇಕು ನಾ ಏನು?
ನಾ ಟಾಮಿ
ಟಾಮಿ ಯಾವುದು, ಹೆಂಗೈತು, ಕಲರ್ ಏನು, ಎಲ್ಲೆಂತ ಹುಡುಕ್ಯಾಡ್ಕೊಂಬರ್ಲಿ ಅದನ್ನ?
ನೀವು ಹುಡುಕ್ಯಾಡ್ಬೇಡ, ಅವ್ರಿಗೆ ಹೇಳ್ಬಿಡ ಹುಡುಕ್ಯಾಡ್ತಾನೆ.
ನನಗಾದ್ರೆ ಒಂದ ಕಿತ್ತ, ಅದಾದ್ರೆ ಎಂಟ ತಕ್ಕವು. ಏನಲ್ಲಿ ಹೇಳ ಹೇಳ.
ಯಾಕೆ ಚಿಂತೆ ಮಾಡ್ತಿ ಬಿಡ್ಲೆ? ಮತ್ತ ಅಲ್ಲಿ ಎಂಟತ್ತು ತಗೊಂಡ್ ಜೋಪಾನ ಮಾಡೋದಾಕತ್ತ ನಿನಗ?
ಹಾ ಬೆಲ್ಟ್ ಹಾಕಿ ಕಟ್ಟಿಬಿಡ್ತು ಅಂತಾವು ಮನೆ ಬಾಗಲ.
ಹೋಗ್ಬಿಡಿ, ಯಾರ ಇದ್ರೊಳಗೆ ದತ್ತಕರ ತಗೊಂಡು ಕಡೆ.
ಇದ್ರಾಗ ದತ್ತಕ್ ತಗೋತೀರ?
ಅದು ಏನ್ ತಿಳ್ಕೊಂಡಿ ನೀ ಅದನ್ನ?
ಮತ್ತೆ ನಿಂದಿಲ್ಲ ಹೇಳ ಹೊಯ್ಕೊಲೆ.
ಏ ನಿಮ್ಮವನ್ ಎಲ್ಲ ಐತ್ರಿ ಸುಳ್ಳು ಹೇಳಕತ್ತಾನವ.
ಏ ನಿಮ್ಮ ನಾಲ್ಕು ಸುಳ್ಳು ಹೇಳೆ ಬೇಡವಿ, ನೀ ಇದ್ರಾಗ ಯಾರನ್ನೂ ದತ್ತಕ್ ತಗೊಳಕ್ ಹೋಗ್ಬೇಡ. ಅವ್ರ ಇವ್ರನ್ನ ದತ್ತಕ್ ತಗೊಂಡ್ರೆ ಅವ್ರೇನು ಮಕ್ಕಳಾಗಿ ಬರೋದಿಲ್ಲವ, ನಿನಗ ಮಕ್ಕಳ ಕೊಟ್ಟು ಓಡಿ ಹೋಗ್ತಾರ. ನಾನು ತುಂಬಾ ದತ್ತಕ್ ನಾ ಏನು ಅಲ್ಲಿ ಅಂತನ ನನಗರ ಯಾರದಾರ?
ಹಾ ತಗೋ ದತ್ತು ತಗೋ.
ಇದ್ದ ಒಬ್ಬ ಹರಾಮ್ಕೋರ್ ದೋಸ್ತ್ ಇದ್ದ, ನೀವು ಒಬ್ಬ ಸ್ವಾದ್ರ ಸೊಸಿ ಇದ್ದೆ, ಇಬ್ರು ದೂರ ಆಗಾಕ್ ನಿಂತಿರಿ.
ಅಯ್ಯಯ್ಯ
ನೀನ ಇನ್ ಮ್ಯಾಲಿದ್ದ ನಮ್ಮವ್ವ, ಇವ ಪಿಂಡ್ರಿಕೆ ನಮ್ಮ ಪಪ್ಪ.
ಅನ್ಬೇಡ,
ಹೊಟ್ಟೆ ಹಸ್ತತ್ ಹಾಲು ಕುಡಿಸ್ ಮಮ್ಮಿ.
ಇನ್ನ ಆಕಳ ಗಬ್ಬಾಗಿಲ್ಲ.
ಕೊಡಸ
ಬಾ ಇಲ್ಲಿ, ಅಪ್ಪನ ಗಿಣ್ಣದಲ್ಲ ಕುಡಿ ಬಾ.
ಕಪ್ಪ ಹಾಕತ್ತು ಅಲ್ಲಿಪನ್ನ ಅಪ್ಪ ಹಾಕತ್ತು ನನಗೆ ಅಲ್ಲನ.
ಸರಿ.
ಸುಮ್ಮ ಆಯ್ಸ್ ಕೊಡ್ತೀನಿ ಮಕ್ಕೊಂಬಿಡಿ ಇಲ್ಲಿ ಸುಮ್ಮ ಬಾಯ್. ಗಂಡ ಅದನ್ನ ಲೇ ಸರಿ ಸರಿ ಅಂತೀಯಲ್ಲ.
ಏ ಸರ್ಲಿ, ಗಾಂಡಿದ್ರ ನೀನ್ ಪುರ್ತಕ್ಕಿದ್ದೆ, ನೀ ಗಾಂಡಾದ್ರ ನಾ ಸ್ವಾದ್ರ ಮಾವದು ನಾನೇ.
ಏನತ್ತು? ಏಯ್
ಹೋರ್ ಇಬ್ರು ಕೂಡ ಸುಖವಾಗಿರ್ರಿ.
ಹಾ,
ವರ್ಷ ತುಂಬಿಕೊಡು ನಾವು ಹೇಳಿದಂಗೆ ಒಂದ್ ಏಳು ಎಂಟು ಬೆಲ್ಟ್ ಕಟ್ಟಿ ನಾ ಮನೆ ಮುಂದೆ ಚಂದಾಗ ಆಶೀರ್ವಾದ ಮಾಡ್ತಾನಂದ್ರೆ ನಿಮ್ಮವ್ರು ಫಸ್ಟ್ ನೈಟ್ ದಿವಸ ಕಾಟ ಮುರಿದು ನಡ ಮುರಿದು ಹೊಯ್ಕೊಟ್ಟು ಹೋರಿ ನಿಮ್ಮವ್ರು. ನೀವು ಮತ್ತೆ ಎಲ್ಲಿ ಮಕ್ಕೋತೀರಿ?
ನಾವು ಕಾಟದ ಮ್ಯಾಗ ಮನ್ಕೊಳಂಗಿಲ್ಲ, ನೆಲದ ಮ್ಯಾಗ.
ಭೂಕಂಪ ಒಳಗ ಹೋರಿ ನಿಮ್ಮವ್ರು. ಮ್ಯಾಗ ಇದನ್ನ ಕೇಸರಿ ತಾಟ್ ತಂದು ಹೊಚ್ಚಿ ಬಿಡ್ತೀನಿ, ಹೊಯ್ಕೋತ ಹೋರಿ ನಿಮ್ಮವ್ರು. ಹಿಂಗೆ ಮೋಸ ಮಾಡ್ತೀನಿ ಅಂತ ನಾ ತಿಳಿದಿದ್ದಿಲ್ಲ. ಭಾಳ ನಂಬಿದ್ನೆ ನಿನ್ನ, ಭಾಳ ಅಂದ್ರೆ ಭಾಳ ನಂಬಿದ್ನೆ.
ಹ್ಮ್
ಆದ್ರೆ ಹಿಂಗೆ ಯಾದಿ ಮ್ಯಾಗ ಶಾದಿಯಾಗಿ ನನ್ನ ಎದಿ ಮೇಲೆ ಸೆದಿ ಎಳಿತಿ ಅಂತ ಗೊತ್ತಿದ್ದಿದ್ದಿಲ್ಲ.
ಹಾ,
ಅವನು ಹೆಂಗದ ನೋಡವನು, ಅವ್ನು ಮ್ಯಾಗ ಬಿದ್ರೆ ಸತ್ತು ಹೊಕ್ಕ್ಯವನು.
ಯಾಕೆ ಸ ಕರೆಂಟ್ ಕೈ ಹಾಕಕ್ ಹೋಗಿಲ್ಲ ನಿನ್ನ ಅವನು. ಯಾದಿ ಮ್ಯಾಗ ಸಾದಿ ತುಡುಗಿಲೆ ಮಾಡ್ಯಾರ ಮದುವೆ, ಅತಿ ಮ್ಯಾಗ ಸಾದಿ ತುಡುಗಿಲೆ ಮಾಡ್ಯಾರ ಮದುವೆ. ಹೇ ಎಡಗಾಲ ಇಟ್ಟ ಹಾದಿ ನನ್ನ ಎದಿ ಮ್ಯಾಲ, ಗಂಡನ ಕೂಡ ಹೋಗ ಹಾದಿಯ ಮ್ಯಾಲ. ಎಡಗಾಲ ಇಟ್ಟ ಹಾದಿ ನನ್ನ ಎದಿ ಮ್ಯಾಲ, ಗಂಡನ ಕೂಡ ಹೋಗ ಗಾದಿಯ ಮ್ಯಾಲ. ಆರಾಮ್ ದೊಡ್ಡವ್ರ ಒಂದು ಮಾತು ಹೇಳ.
ಏನಂತ?
ಮಳಿ ಆಗಿ ನಿಂತ ತಂದ ಮಾತ್ರಕ್ಕೆ ಬರಗಾಲ ಏನು ಬೀಳಂಗಿಲ್ಲ.
ಹಾ
ಮಳಿ ಆಗಿ ನಿಂತ ತಂದ ಮಾತ್ರಕ್ಕೆ ಬರಗಾಲ ಏನು ಬೀಳಂಗಿಲ್ಲ. ಹುಡುಗಿ ಕೈ ಕೊಟ್ಟಾಳ ಅಂದ ಮಾತ್ರಕ್ಕ ಮರೆ ಗುದ್ದಿ ಹುಡುಗನ ಜೀವನ ಏನು ನಿಲ್ಲಂಗಿಲ್ಲ. ಒಂದಲ್ಲ ಒಂದಿನ ಮಳೆ ಆಗಿ ಆಕತಿ, ಹಂಗ ಬಿಟ್ಟು ಅದು ಹುಡುಗಿ ಜಾಗಕ್ಕೆ ಮತ್ತೊಂದು ಹುಡುಗಿ ಬಂದ ಬರ್ತೈತಿ. ನಿನಗೇನು ಕೊರಗಾಕ ಮರಗಾಕ ನಿನ್ನ ಸಂಬಂಧ ಆ ದೇವ್ರು ನಿನಗೇನು ಸ್ಪೆಷಲ್ ಆಗಿ ಕರಿಸಿರ ಬಂಗಾರನೂ ಹಚ್ಚಿಲ್ಲ ಬೆಳ್ಳಿನೂ ಹಚ್ಚಿಲ್ಲ. ಬಂದ್ರ ಬಾ, ಬರ್ಲಿಲ್ಲ ಅಂದ್ರೆ ಹೊಯ್ಕೋತ ಹೋಗ ನೀನ್ ಅವನ.
ಯಾರನ?
ಹೇ ಬಂದರ ಬಾ ಇಲ್ಲ ಹೊಯ್ಕೋತ ಹೋಗ, ಬಂದರ ಬಾ ಇಲ್ಲ ಹೊಯ್ಕೋತ ಹೋಗ. ಐಶ್ವರ್ಯರ ಏನ ನೀ ಐಶ್ವರ್ಯರ ಏನ, ನಿನಗನ ಬಂಗಾರ ಧನ, ನಿನಗನ ಬಂಗಾರ, ನಿನಗನ ಬಂಗಾರ ಧನ, ನಿನಗನ ಬಂಗಾರ ಧನ.
ಬಂದಾರ ಬರ್ತೀನಿ ಹಾದಾರ ಹೋಗ್ತೀನಿ, ಬಂದಾರ ಬರ್ತೀನಿ ಹಾದಾರ ಹೋಗ್ತೀನಿ, ನೀ ಯಾವ ಕೇಳಾವ ಅದ್ನ ನೀ ಯಾವ ಕೇಳಾವ? ನನಗೇನ ಬಂಗಾರ ಕೊಡ್ಸಿ ಏನೋ, ನೀ ಏನ ಬೆಳ್ಳಿ ಕೊಡ್ಸಿ? ನನಗೇನ ಬಂಗಾರ ಕೊಡ್ಸಿ ಏನೋ, ನೀ ಏನ ಬೆಳ್ಳಿ ಕೊಡ್ಸಿ ಏನೋ?
ನಿನಗೆಲ್ಲಿ ಬಂಗಾರ ಬೆಳ್ಳಿ ಕೊಡಿಸ್ಲೇವ? ನಾನು ಅಂಡರ್ವೇರ್ ಹರಿದು ಹದಿನೈದು ದಿನ ಆತು. ಶುಕ್ರವಾರ ಸಂತ್ಯಾಗ ದೀಡ್ನೂರು ರೂಪಾಯಿ ಡಜನ್ ಹೇಳಿದ್ರು ಸುಮ್ ಬಿಟ್ಟು ಬನ್ನಿ. ನಿನಗೆಲ್ಲಿ ಬಂಗಾರ ಬೆಳಗ್ಗೆ ಇಷ್ಟ ನೋಡ್ರಿ ಹುಡುಗಿಯರು, ಅದನ್ನು ಕೊಡಿಸು ಇದನ್ನು ಕೊಡಿಸು, ನಮ್ಮ ಹೊಲ ಮನೆ ಮಾರಿಸಿ ನಮ್ಮ ಜೋಡಿ ಅಂಕುರ್ ಜೀವನ ಮಾಡಂಗಿಲ್ಲ.
ಇಲ್ಲ, ನೀವು ಒಬ್ಬನ ಮಾತ್ರ ಬಿಡು, ಸ್ಟ್ಯಾಂಡಪ್ ಮಾಡಿಬಿಡು.
ನಿನ್ನ ಬಿಟ್ರೆ ನಿಮ್ಮ ಮೌನಿ ಇಲ್ಲೇ ಬೆಳಕು ಹರಿಸ್ತಿ, ಮತ್ತೆ ನಾಷ್ಟ ಮಾಡಿ ನಿಂದಿರ್ಬೇಕು ನಾವು. ಅದಕ್ಕೆ ನಿಮ್ಮ ಮೌನಿ ಏನು ಮಾತಾಡ್ಬಿಟ್ಟು ಸುಮ್ಮನೆ ನಿಂತ್ಬಿಡಪ್ಪ ಅಲ್ಲಿ. ಹಾಳಾಗಿ ಹೋಗಿ ನಿನಗೆ ಯಾಕೆ ಕೊಡಿಸ್ಲಿ? ಕೊಡ್ಸಕ್ಕೆ ನೀವು ಒಬ್ಬಕಿನದೇನು? ನಾ ಕಟ್ಕೊಂಡಕ್ಕೆ ನಾ ಕೊಡಿಸ್ತೀನಿ, ನೀನು ಕಟ್ಕೊಂಡವಲ್ಲ ಅವ ಕೊಡಿಸ್ತಾನೆ. ಹೋಗ್, ನಾ ಏನು ಹತ್ತಿದವ ಹೊಂದಿದಕ್ಕೆ, ನೀ ನನಗೆ
ಹ್ಮ್
ಲೇ ಹಿಂದಕ್ಕೆ ಹಾ ವರ್ಷಕ್ಕಿದ್ದೆ ಎಲ್ಲಿ
ಹತ್ತಿದಕ್ಕೆ ಹೊಂದಿದಕ್ಕೆ ಹೋಗ್ಯಾಲೇ.
ಏಯ್ ಹಾಗ ಹಾಗ
ನಡೆ.
ಹೇ ಬಂಗಾರ ಕೊಡ್ಸಕ ಬೆಳ್ಳಿಯ ಕೊಡ್ಸಕ, ಬಂಗಾರ ಕೊಡ್ಸಕ ಬೆಳ್ಳಿಯ ಕೊಡ್ಸಕ, ಅತ್ತಿಯ ಮಗಳೇನ ನಿಮ್ಮ ಅವನ ಮಗಳೇನ? ನೀ ಏನ್ ಕಟ್ಕೊಂಡಾಕಿ ಏನ ನನ್ನ ಇಟ್ಕೊಂಡಾಕಿ ಏನ? ನೀ ಏನ್ ಕಟ್ಕೊಂಡಾಕಿ ಏನ ನನ್ನ?
ಪರಪುರುಷರನ್ನಾಗೆಲ್ಲ ಮುಟ್ಟಬಾರ್ದು.
ಇಟ್ಕೊಂಡ ನೋಡ ನೀನು.
ಯಾರ್ಲೇ ಪರಪುರುಷ? ನಿಮ್ಮ ಮೌನ ಅವ್ರ ಸ್ವಾದರ ಮಾವದನ್ನ ನಿನಗೆ ಎಷ್ಟು ಅಧಿಕಾರ ಐತೋ ನನಗೂ ಅಷ್ಟು ಅಧಿಕಾರ ಐತೆ ಮಗನ.
ನೀನು ಪು ನೀನು ಪರ ಹೌದಲೇ, ಪುರುಷ ಅಲ್ಲ.
ನಿನ್
ಹೋಗ್ಲಿ ಬಿಡಿ, ಯಾಕೆ ಚಿಂತೆ ಮಾಡಿ ಈ ನಮೂನಿ ಸಾಯಕತ್ತಿ?
ನಿನ್ನ ಸಂಬಂಧ
ಮುಟ್ಟಿಲ್ಲೋ ಗಂಡನ ಮಂಚ, ಕೂಡಿಲ್ಲ ಒಂದು ದಿವಸ, ಮಲ್ಲಿಗೆ ಮಾಡಿಲ್ಲ ನನ್ನ ಮನಸ, ಮಾಡೋಣಂಗ ಗೆಳೆಯ ನಿನಗ ಮೋಸ,
ಹೌದಲ್ಲ? ಹೌದ ಹೌದ, ಮಾಡಂಗಿಲ್ಲ ನನಗೆ ಗೊತ್ತೈತಿ.
ಮಾಡೋಣಂಗ ಗೆಳೆಯ ನಿನಗ ಮೋಸ.
ಬಾಳ ಬಿಟ್ಟ ಬರತೀಯಾಕ, ಕೂಳ ಬಿಟ್ಟ ಅಳತೀಯಾಕ, ಬಾಳ ಬಿಟ್ಟ ಬರತೀಯಾಕ, ಕೂಳ ಬಿಟ್ಟ ಅಳತೀಯಾಕ, ಒಳ್ಳೆ ಒಗತಾನ ಗೆಳತಿ ನಿಂದ, ಜಗಳ ಹಚ್ಚಬ್ಯಾಡ ಊರಿಗೆ ಬಂದ, ಜಗಳ ಹಚ್ಚಬ್ಯಾಡ ಊರಿಗೆ ಬಂದ.
ನಾನಲ್ಲೋ ಎಂಜಲ ಎಡಿಯ, ನಡಿ ಹೋಗುತ್ತನ ದೇವರ ಗುಡಿಯ, ತಪ್ಪಿದ್ರ ನೀ ನನ್ನ ಕಡಿಯ, ನಾ ನಿನಗ ಮೀಸಲು ಎಡಿಯ,
ತುಂಬಿ ಕಳಸಾರ ಉಡಿಯ, ಹಿಡ್ದಂಗಾತು ಬೆಂಕಿ ಕಡಿಯ, ಎಂದಿದ್ರು ನೀನ ನನ್ನ ಗೆಳೆಯ.
ಬಾಳ ಪರ್ಕಿಲ್ಲವೇ ಗೆಳೆಯ, ಬಾಳ ಏನ್ ಪರ್ಕಿಲ್ಲ ಗೆಳೆಯ ಗೆಳೆಯ. ಹ್ಮ್ ಹ್ಮ್. ಅಪ್ಪಾಜಿ
ಏ ನನಗೇನು ಹೇಳ್ಬೇಡ, ಎಲ್ಲ ಅಲ್ಲೇ ಹೇಳು.
ನಾನು ಎಲ್ಲಾ ಕಡೆ ಮುಟ್ಟಿದಳಕಿ.
ಏ ನಾ ಗಂಡು ನೀ ಗಂಡ ನಂಗೆ ತಿಳಿವಲ್ದು.
ಓನಲ್ಲ ನೀನಲ್ಲ ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ, ಏನಿಲ್ಲ ಏನಿಲ್ಲ ನನ್ನ ನಿನ್ನ ನಡುವೆ ಏನಿಲ್ಲ ಏನೇನಿಲ್ಲ.
ಹೇಳ. ಕರಿಮಣಿ ಮಾಲೀಕ ನೀನಲ್ಲಂತಿ, ಕರಿಮಣಿ ಮಾಲೀಕ ನೀನಲ್ಲಂತಿ, ಮಲಗಿದ ಮಂಚಕ ಏನ ಹೇಳತೀನಿ, ಮಲಗಿದ ಮಂಚಕ ಏನ ಹೇಳತೀನಿ, ಮಲಗಿದ ಮಂಚಕ ಏನ್ ಹೇಳ್ತಿ? ನೋಡು, ತಾಳಿ ಕಟ್ಟಿಲ್ಲ ಅನ್ನೋದಷ್ಟ, ಆದ್ರ ನಿನ್ನ ಮನದಾಗ ನಟ್
ಇದು ಉದಿ ಕಟ್ಟಿದ್ರೆ ಡ್ಯಾಮ್ ಅನಿಸ್ಬಿಡ್ತೀನಿ ಇವ್ರಿಬ್ಬರು.
ಅಲ್ಲೇ ಡಮ್ ಮನಸ್ಸು.
ಏನು ಮನ್ಸಂದವ,
ಏನಿಲ್ಲ
ಮನ್ಸದಾಗ ಏನೂ ಇಲ್ಲ,
ಏನಿಲ್ಲ.
ಒಟ್ಟ ಸೌಂಡ ಬರಲಿಲ್ಲ. ಬೇಡ ತಗೋರಿ ತಗೋರಿ, ನೀವ ಇರ್ರಿ ತಗೋ.
ಇದ ಬೇಕಾಯ್ತು ನನಗೆ.
ನನಗೆ ಓಕೆ, ನನಗೆ ಬರೀ ಬಿಟ್ಟು ಹೋಗಿ ನಾ ಹಿಡ್ಕೊಂಡಿನಿ ನಿನ್ನ ನಾನು.
ನನ್ ಬಿಟ್ಟು ಹೊಂಟ್ಯಾ? ಅಲ್ಲ, ನಡುದಾರ್ಯಾಗ ಹೊಂಟೆ ಅನ್ಬಿಟ್ಟು ಕೈ ಬಿಟ್ಟು
ಎಲ್ಲಿ ಹೋಕ್ಕಿ ನನ್ನ ಬಿಟ್ಟು ಅಲ್ಲಿ ನನ್ನ ಡಿಸ್ಟೆನ್ಸ್ ನಿಂತು ಹೋಕಿಯ?
ಅಂದ್ರ ನಾ ಇವನ್ ಜೋಡಿ ಓಡಿ ಹೋಗ್ಲ್ಯಾ?
ಓಡ್ಯಾಕವಿ ಬಸ್ಸಿಗೆ ಹೋಗುನು.
ಆಧಾರ್ ಕಾರ್ಡ್ ಫ್ರೀ ಐತಿ, ಕರ್ಕೊಂಡು ಹೋಗ್ತಾನ ಹೋಗು ಹೋಗು ತೋರ್ಸು.
ಹೋಗ್ಲ್ಯಾ? ನೋಡು, ಸಿಟ್ಟಾಗ ಬ್ಯಾಡ ನೀ, ಬಿಟ್ಟ ಹೋಗ ಬ್ಯಾಡ ನೀ, ನನ್ನ ನಿನ್ನ ಪ್ರೀತಿ ಸುದ್ದಿ ಆಗೇತಿಲ್ಲಿ, ಹೇಳು ಹಳ್ಳಿಗೆಂದು ಹೊಳ್ಳಿ ಬರತಿ, ಹೇಳು ಹಳ್ಳಿಗೆಂದು ಹೊಳ್ಳಿ ಬರತಿ, ಹಳ್ಳಿಗೆಂದು ಹೊಳ್ಳಿ ಬರತಿ, ಹೇಳು ಹಳ್ಳಿಗೆಂದು ಹೊಳ್ಳಿ ಬರತಿ, ಹೇಳು ಹಳ್ಳಿಗೆಂದು ಹೊಳ್ಳಿ ಬರತಿ.
ತೇರೆ ಪ್ಯಾರ್ ಮೇ ತೇರೆ ಇಂತಜಾರ್
सच्ची सच्ची कहो तुमने क्या किया, कभी भूला कभी याद किया, कभी भूला कभी याद. ಸಾಕು, ನಂಗೆ ಇಷ್ಟ ಬರದ ಮುಂದೆ ಬರಲ್ಲ ರೆಕಾರ್ಡ್ ಇದು.
ಯಾವ ಸಂತೋಷಕ್ಕೆ ಹಾಡಕತ್ತಾನ ಅನ್ನೋದ ತಿಳಿವಲ್ದು. ದುಃಖದಾಗದಿಲ್ಲ ನೀ ಆಪರೇಷನ್ ಮನುಷ್ಯ ಭಾಳ ಹಾಡಬಾರ್ದು, ನರ ಜಗ್ತಾವ.
ನೀನೇನೇ ಮಾಡು ಹೆದರುವೆ ನೀನು.
ತಗೋ, ನೀ ಬಿಟ್ಟು ಕೊಟ್ರೆ ತೊಗೊಂಡ್ ಹೋಗಕ್ ನಾ ನೀನು ಕಾಂಜಿ ಪಿಂಜಿ ಮಾಡಿ ಅಲ್ಲಿ ಬಿದ್ದ ಹಣ್ಣಿಗೆ ಬಿಟ್ಟು ಕೊಟ್ಟ ಹೆಣ್ಣಿಗೆ ಯಾವತ್ತು ಬೆಲೆ ಇರಂಗಿಲ್ಲ. ಅವತ್ತು ನೀನು ನಮ್ಮ ನಂಬಿ ಬಂದಿತ್ತಂದ್ರೆ ನಿನಗೆ ಜೀವನ ಕೊಡ್ತಿದ್ದೆ. ಇವನು ಅವ್ನು ಇಲ್ದವನು ಮದುವೆ ಆಗಿ ಬೇಡ, ಅವನ ಜೋಡಿನ ಹಾಳಾಗು.
ನನಗೆ ನನಗೆ ಕೇಳಂಗೆ ಮಾತಾಡ್ರೆ ನೀವು.
ಅವ ಬ್ಯಾಸರ ಅದಂದ್ರ ಬಾ, ನನ್ನ ಬಾಗಿಲು ಸದಾ ತೆಗೆದಿರತ್ತ.
ಹಾ, ಮನೆ ಚಿಲಕನ ಇಲ್ಲ, ಮತ್ತೆ ತೆಗ್ದ ಇರ್ತತಿ ಅದು.
ನಂದು ಮನೆಗೆ ಚಿಲಕಿಲ್ಲ, ಅವಂದು ಟ್ರಂಕಿ ಕೀಲಿನ ಇಲ್ಲ. ಏನ್ ಮಾಡ ಹಾಳಾಗು, ನೀನು ಬ್ಯಾಡ ಅಂತ ಬಿಟ್ಟು ಹೊಕ್ಕಿನ ಹೋಗಿ. ಎಷ್ಟು ದಿನ ನಾನು ಹಣೆ ಬರ್ದಾಗ ನೀನು ಬರ್ದಿಲ್ಲ ಅಂದ್ಮೇಲೆ ನಾ ಎಷ್ಟು ಹೊಡ್ಕೊಂಡ್ರು ಬಡ್ಕೊಂಡ್ರು ನೀ ಅಂಕರು ಸಿಗಂಗಿಲ್ಲ ಗೆಳತಿ, ನನಗೆ ಸಿಗಂಗಿಲ್ಲ. ಬ್ಯಾಡಂತ ಬಿಟ್ಟಿನಿ ಸುಮ್ಮನ, ನಿನ್ನ ಮದುವೆ ಹಂದರದಾಗ ಬಂದ ಮಾಡಲಿಲ್ಲ ಅವಮಾನ. ಇಬ್ಬರು ಕೂಡ ತಕ್ಕೊಂಡ ಫೋಟೋ ಮಂದಕ ತೋರಿದ್ರ ಅರ್ಧ ಹೋಗತಿತ್ತ ನಿನ್ನ ಒಗತಾನ. ಬ್ಯಾಡಂತ ನನ್ನ ಗೆಳೆಯ ಕೈ ಮುಗದ ಹೇಳಣ, ಮೆಟ್ಟುವ ಚಪ್ಪಲ ಹರಿತಂತ ಬೆಟ್ಟೇನ, ನಿನ್ನ ಗಂಡನಕ್ಕಿಂತ ನಿನ್ನ ಮೈಯ ಮೊದಲೋಗಣ ಮುಟ್ಟೇನ. ಕುಂತೆಲ್ಲ ಹಾವಿಗೆ ಹಾಲುಣಸಿ ನೀ ಹೋದರ ಹೋಗ ಬಿಡತನ ನಿನ್ನ ನಾಯಿಗೆ ಹೋಲಿಸಿ, ನಿನ್ನ ನಾಯಿಗೆ ಹೋಲಿಸಿ. ಅಪ್ಪಾಜಿ
ಆಗ
ಒಂದೇ ಒಂದ್ ಮಾತು, ನಾ ಹೋಗ್ತೀನಿ,
ಏಸರದವಲೇ ಓಸವು
ನಿನಗ್ ಮುಳ್ಳಾಗಿರೋಕೆ ಇಷ್ಟಪಡಲ್ಲ.
ಒಳಗ ಬ್ಯಾರೆ ಹೇಳತ್ತೆ, ಇಲ್ಲಿ ಬಂದ ಬ್ಯಾರೆ ಮಾಡ್ತಿ.
ಹಂಗ ನೀನು ಹಂಗ ಮಾಡ್ತೀನಿ, ನಾನು ಹಂಗ ಮಾಡ್ತೀನಿ. ಇರ್ಲಿ, ಇದು ಒಂಥರ ಚೆನ್ನಾಗೈತಿ. ಆದ್ರೆ ಇಬ್ಬರು ನಡಬರ್ಕ್ ಸಿಕ್ಕಿ ಇದು
ಇಲ್ಲ, ಆಕಿ ಮ್ಯಾಗ ಆಸೆನ ಹೋತ್ ನಂದು.
ಗಜನ್ ಆ ಹಂಗಾಗೈತಿ ಇದ್ರ ಪರಿಸ್ಥಿತಿ. ಅಪ್ಪಾಜಿ ನನಗೂ ಹೇಳಿ ಕಳ್ಸು,
ಅನಬಾಣಿ ಆಗಲ್ಲ ಅಪ್ಪಾಜಿ ಅಪ್ಪಾಜಿ ಅಂತೇಳಿ.
ಇವತ್ತಿಬ್ಬರದು ಫಸ್ಟ್ ನೈಟ್ ಇರ್ಬೇಕಲ್ಲ, ಮತ್ತೆ ಮದುವೆ ಆಗೈತಿ.
ಯಾರ್ದು ಇಲ್ಲ, ನಂದಿಲ್ಲ, ಇಲ್ಲಲ್ಲ, ನೀನ ಅಂದೆ ಅಲ್ಲ.
ಹ್ಮ್
ಹೇಳಿ ಇನ್ನ ಏನೇನು ತಲೆ ತುಂಬಿ ತುಂಬಿ ಹೋಗ್ಬಿಡಿ ಈಗ ಆಕಿಗೆ.
ಸುಮ್ ನಕಲಿ ನಕಲಿಗೆ ಅಂದ್ ಬಿಡು. ಫಸ್ಟ್ ನೈಟ್ ಮಾಡ್ಕೋತೀರನಲ್ಲ,
ನಕಲಿ ಏನದು ಈಕೆ ಅಂತ ಹ್ಞೂ ಅಂದ ಸುಮ್ಮ.
ಮದುವೆಗೆ ಅಂಕರು ಕರಿಲಿಲ್ಲ, ಮದ್ವೆ ನೋಡ್ಲಿಲ್ಲ.
ಹಾಂ
ಕೊನೆ ಪಕ್ಷ ಇವತ್ತು ನಡೆಯುವ ನಿಮ್ಮ ಫಸ್ಟ್ ನೈಟ್ಗಾದ್ರೆ ಹೇಳಪ್ಪ.
ಹಾಂ ಕರಿತೀನಿ, ಬಂದು ಕುಂಬಳಕಾಯಿ ಬೆಳಿಗ್ಗೆ ಕಾಯಿ ಹೊಡೆದು ಹೋಗೈತಿ. ಇಳ್ಯದಾಗ ಹೋಗಿ ಅಪ್ಪ
ಇದೇ ಸರ್ಕಲ್ನಾಗ ಬಸ್ ಸ್ಟ್ಯಾಂಡ್ದಾಗ ಬಾ ಅಂತ ಹೇಳಂಗ.
ಹಾಂ ಪೆಂಡಲ್ ಹೊಡಿಸ್ತೇನು ಒಂದು
ಹ್ಮ್
ಐದು ಎಕರೆ ಪ್ಯಾಂಡಲ್ ಹೊಡಸ್ರಿ.
ಸುಮ್ಮ ನನಗೆ ಯಾಕೆ ತಲೆ ಕೆಡಿಸ್ತಿ?
ನಡಿ ಮುದೋಡ್ರನ್ ಸರ್ಕಲ್ನಾಗ ಇಟ್ಟು ಬಿಡುನು.
ಎದಕ್ಕೆ ಅಲ್ಲೇ?
ಅಲ್ಲ, ಅವೇನೋ ಕೇಳಿದಲ್ಲ.
ಹ್ಞೂ, ಟ್ರಾಫಿಕ್ ಮುಂಜಾನೆ ಹನ್ನೊಂದು ಗಂಟೆಗೆ ಇಡೋಣ. ಹಿಂದೆ ಹಾದಿರ್ಬಾರ್ದು, ಮುಂದೆ ಹಾದಿರ್ಬಾರ್ದು ನೋಡು ಬಸ್ಗಳು.
ಏನ್ ನಿಮ್ಮ ಜೀವನದಾಗ ನಾ ಯಾಕೆ ಕುಳಿ ಇನ್ಲಿ? ಇನ್ನೊಮ್ಮೆ ನಾ ಸತ್ರ ನನ್ನ ಮಾರಿ ನೋಡಕ್ ನೀ ಬರಬೇಡ ಅಂದ್ ರಾಧಾಕೃಷ್ಣ ದೂರ ಆದ್ರು ಇವತ್ತು ಅಮರ ಪ್ರೇಮಿಗಳು ಇವತ್ತು ನಾವು ದೂರ ಆಗಾಕತ್ತೀವಿ. ಇಂಥ ಪಿಂಡ್ರಿ ಮಕ್ಕಳು ಇರೋ ಮಟ್ಟ ನಮ್ಮಂತ ಅಮರ ಪ್ರೇಮಿಗಳಿಗೆ ಪ್ರೀತಿ ಒಂದಾಗಲ್ಲ ಗೆಳತಿ.
ಲೇ ಚಿಕ್ಕಲ್ಲ ಗುಂಡ್ಯಾಗ ಹಾವಾಡಿಸ್ತಿದ್ದೆ ಏನ್ಲೇ?
ಇಲ್ಲ ತಾಯ್ತಾ ಮಾಡ್ತಿದ್ನಿ.
ಅವು ಅವ್ರಾಗ ಹೊಸು ತಾವ ಮಾತಾಡ್ತಾರ ನೋಡಿ ಸ್ವಾಮಿ. ಇದಕ್ಕಂತಾರ ಮಣಮುಖ ಇದಕ್ಕೆ ಕಚ್ಚಲ್ ಕಡಿಯಲ್ಲಿ ಸೈಡಲ್ಲಿ ಇದನ್ನ ನೆಕ್ಕಿ ಬಿಟ್ರೆ ಸ್ವಾಮಿ ಮನುಷ್ಯ ಮೂರ ದಿನಕ್ಕ ಸುರಗಾಡ್ದವ ಕುಸ್ತಿ ಆಡ್ತಾನ. ಏನದು?
ಏನ್ ಪಾಪ ಮಾಡಿದ್ರ ರಾಧಾಕೃಷ್ಣ ಬ್ಯಾರೆ ದವ ಮದುವೆಯಾದ ರಾಧೇನ. ಏನ್ ಪಾಪ ಮಾಡಿದ್ರ ರಾಧಾಕೃಷ್ಣ ಬ್ಯಾರೆ ದವ ಮದುವೆಯಾದ ರಾಧೇನ. ದೇವಾನು ದೇವತೆಗಳ ದೂರಾದರು ಇನ್ನೆಲ್ಲಿ ಒಂದಾಗಬೇಕು ಪ್ರೇಮಿಗಳು. ಕಲಿಯುಗದ ರಾಧೇನ ನಾನು ಕಳ್ಕೊಂಡು ಕುಂತೇನ, ಕಲಿಯುಗದ ರಾಧೇನ ನಾನು ಕಳ್ಕೊಂಡು ಕುಂತೇನ. ಏನಾರ ದಾರ ಸಿಕ್ಕರೆ ನಿಂದ ತಂದು ಕೊಡ್ತೀನಿ ಬಜ್ಜಿ.
ಇನ್ನ ಟೈಮ್ ಐತಿ, ನನ್ನ ಕುತ್ತಿಗೆನ ಹೆಚ್ಚಿರ್ತಾರ ಅವ್ರು.
ಯಾವುದೇ ಕಾರಣಕ್ಕೂ ದೋಸ್ತ ನನಗೆ ತೊಂದರೆ ಆಗಾಕತ್ತೈತಿ ನಿಂದ ಬಾರಿ.
ಏಯ್ ಇಲ್ಲಿ ನೋಡ.